ತಮ್ಮದು ಬೇಡಿಕೆ ಏನಿದೆ, ಮಾಧ್ಯಮದವರು ಅದನ್ನು ರೆಕಾರ್ಡು ಮಾಡಿದ್ದಾರೆ.
ಓ ಕಪಿಲ, ಕಪಿಲ್, ಲೋಗೋ ತಗೋರಿ.
ಅದಕ್ಕೆ ಉತ್ತರದಲ್ಲಿ ನಾನು ಏನು ಹೇಳಬೇಕೋ ಸ್ಪಷ್ಟವಾಗಿ ಹೇಳಿದ್ದೆ. ಅದರಿಂದ ಇವತ್ತು ನನ್ನ ಬೇಡಿಕೆ ಏನಿದೆ ಅಂದ್ರೆ, ನಾವು ಹೌದು, ಈಗ ನವೆಂಬರ್ 1 ಅಂತ ಹೇಳಿ ಸರ್ಕಾರದಿಂದ ಕಾರ್ಖಾನೆಗಳು ಚಾಲು ಆಗೋ ದಿವಸವನ್ನು ನಿಗದಿ ಮಾಡಲಾಗಿದೆ. ಅದಕ್ಕಂತ ಮುಂಚಿತವಾಗಿ ಕಾರ್ಖಾನೆಗಳು ಚಾಲು ಆಗಬಾರ್ದಂತ ಹೇಳಿ ಆದೇಶ ಏನಿದೆ ಅದನ್ನು ನಾನು ಮತ್ತೆ ಎಲ್ಲ ಕಾರ್ಖಾನೆಗಳ MDಗಳಿಗೆ ನಾನು ಹೊರಡಿಸಿದೆ. ಈ ನಿಟ್ಟಿನಲ್ಲಿ ಯಾರು ನವೆಂಬರ್ 1 ಒಳಗಡೆ ಕ್ರಷಿಂಗ್ ಶುರು ಮಾಡಬಾರ್ದು. ಯಾರಾದ್ರೂ ಮಾಡಿದ್ದಾರೆ ಅಂದ್ರೆ ನಾವು ಕಠಿಣ ಕಾನೂನಿನ ಕ್ರಮ ನಾವು ತಗೊಳ್ತೀವಿ.
ಅದ್ರಲ್ಲಿ ಹೊಂಟತ್ತೋ ಏನ್ ಬೇರೆ ಬೇರೆ ಹೊಂಟತ್ತೋ ಇದನ್ನ ಅಭ್ಯಾಸ ಮಾಡ್ತಿರ್ತಾರೆ. ಯಾವಾಗೂ ದುಡ್ಕಂಗಿಲ್ಲ. ಈ ಸಲ ರೈತ ಹೋರಾಟ ಹೆಂಗಪ್ಪ ಅಂತಂದ್ರ, ನಮ್ದೊಂದು ಅನಿಸಿಕೆ ಹೇಳ್ತನ್ನ ನಾ, ಈ ಭಾಗದ ಎಲ್ಲಾ ರೈತರನ್ನ ಕಡೆಗೆ ಊರಿಗೆ ಒಬ್ರ ಇಬ್ಬರನ್ನ ನಾವೀಗ.